ನಮಸ್ಕಾರ ವೀಕ್ಷಕರೇ, ನಾಡಿನ ಸುಪ್ರಸಿದ್ಧ ದೈವಸ್ಥಾನ ದೇವಸ್ಥಾನಗಳ ಬಗ್ಗೆ ಕ್ಷೇತ್ರ ಪರಿಚಯ ಪಡಿಸುವಂತಹ ಕಾರ್ಯಕ್ರಮವೇ ದೈವ ದೇವರು. ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾರತಿ ಟೀಕೆ. ವೀಕ್ಷಕರೇ, ಇವತ್ತು ನಾವು ಕಟಪಾಡಿ ಏಣಗುಡ್ಡೆ ದುರ್ಗಾನಗರ ಇಲ್ಲಿ ಇರುವ ಚೌಡೇಶ್ವರಿ ದೇವಿಯ ಸನ್ನಿಧಾನದಲ್ಲಿ ಇವತ್ತು ನಾವಿದ್ದೇವೆ.
ದೈವ ದೇವರುಗಳ ನೆಲೆಬೀಡಾದ ದಕ್ಷಿಣ ಕನ್ನಡ ಜಿಲ್ಲೆ ದೇಶದೆಲ್ಲೆಡೆ ಅಲ್ಲದೆ ವಿದೇಶದಲ್ಲಿಯೂ ಪ್ರಖ್ಯಾತಿಯನ್ನ ಪಡೆದಿದೆ. ದೇವನಿಲಯಗಳು ಸ್ಥಾಪಿತವಾಗಿರುವುದೇ ಗ್ರಾಮ ರಾಷ್ಟ್ರೀಯಾಭ್ಯುದಯಕ್ಕಾಗಿ. ಹೌದು, ಅಂತಹ ಒಂದು ವಿಶೇಷ ದೇಗುಲವನ್ನ ಈ ದಿನ ನಾವು ನಿಮಗೆ ಪರಿಚಯಿಸ್ತಿದ್ದೇವೆ. ಸುಮಾರು ಏಳು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆಯಾದ ಚೌಡೇಶ್ವರಿ ದೇವಿ ಸನ್ನಿಧಿ ಪವಾಡಗಳನ್ನ ಸೃಷ್ಟಿಸುತ್ತಿರುವಂತಹ, ತನ್ನ ಕಾರ್ಣಿಕದಿಂದ ವೈಶಿಷ್ಟ್ಯತೆಯನ್ನ ಹೊಂದಿರುವಂತಹ ಸನ್ನಿಧಿ. ಚೌಡೇಶ್ವರಿ ದೇವಿ ಸನ್ನಿಧಿ ಎಂದರೆ ಅದು ವಿಶಿಷ್ಟ ಕಾರ್ಣಿಕಗಳನ್ನ ಸೃಷ್ಟಿ ಮಾಡುವಂತಹ ಅದ್ಭುತ ಕ್ಷೇತ್ರ. ದೈವಿ ಭಕ್ತರು ಒಂದೇ ಭೇಟಿಯಲ್ಲಿ ಮನಸೂರೆಗೊಂಡು ಜೀವನವಿಡೀ ದೇವಿಯ ಅನುಭವ ಪಡೆಯುವ ಸಂಭ್ರಮ. ಚೌಡೇಶ್ವರಿ ದೇವಿಯ ದರ್ಶನದ ಅನುಭವಕ್ಕಾಗಿ ಕಾಯುವವರು ಹಲವಾರು ಮಂದಿ. ನಂಬಿದ ಭಕ್ತರ ಕೈ ಬಿಡುವುದಿಲ್ಲ ಎಂಬುದಕ್ಕೆ ಇತ್ತೀಚೆಗೆ ಉಡುಪಿ ಜಿಲ್ಲೆಯ ಕಟಪಾಡಿ ಏಣಗುಡ್ಡೆ ಗ್ರಾಮದ ದುರ್ಗಾನಗರ ಶ್ರೀ ಚೌಡೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ನಡೆದ ಕಲ್ಕುಡ ವರ್ತೆ ಕಾಳಮ್ಮ ನೇಮೋತ್ಸವಕ್ಕೆ ಸೇರಿದ ಭಕ್ತ ಜನಸಾಗರವೇ ಸಾಕ್ಷಿ. ಈ ಕ್ಷೇತ್ರವು ಮಂಗಳೂರಿನಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದ ಉಡುಪಿ ಜಿಲ್ಲೆಯ ಕಟಪಾಡಿ ಏಣಗುಡ್ಡೆ ಗ್ರಾಮದ ದುರ್ಗಾನಗರದಲ್ಲಿದೆ. ಸಕಲ ಸಂಕಷ್ಟಗಳಿಗೆ ಒಂದೇ ಪರಿಹಾರ, ಅದು ಚೌಡೇಶ್ವರಿ ದೇವಿ ದರ್ಶನ. ಚೌಡೇಶ್ವರಿ ದೇವಿಯ ಮಹಿಮೆ ಅಪಾರ. ಭಕ್ತಿಯಿಂದ ಬೇಡಿದ್ರೆ ಸಕಲ ಸಂಕಷ್ಟಗಳನ್ನ ಬಗೆಹರಿಸುವ ತಾಯಿ. ಈ ದೇವಿಯು ಮಾತಿನಲ್ಲಿ ಉತ್ತರಿಸೋ ಕರುಣಾಮಯಿ. ಭಕ್ತರ ಏನೇ ಬೇಡಿಕೆ ಇರಲಿ ಅದನ್ನ ಕ್ಷಣ ಮಾತ್ರದಲ್ಲಿ ಈಡೇರಿಸುವ ಮಹಾಮಾತೆ. ಚೌಡೇಶ್ವರಿ ದೇವಿಯನ್ನ ನೋಡಲು ಹಲವೆಡೆಗಳಿಂದ ಪ್ರತಿನಿತ್ಯ ನೂರಾರು ಭಕ್ತರು ಬಂದು ದೇವಿಯ ದರ್ಶನವನ್ನ ಪಡೆಯುತ್ತಾರೆ. ಚೌಡೇಶ್ವರಿ ದೇವಿಯ ಪವಾಡ ರೋಮಾಂಚನಕಾರಿಯಾಗಿದೆ.
ಭಕ್ತರನ್ನ ಕಾಣದ ಶಕ್ತಿಯಿಂದ ಪೋಷಿಸುವ ಮಹಾತಾಯಿ ಈಕೆ. ಅಮ್ಮನ ಬಳಿ ಬಂದವರು ಯಾರೂ ನಿರಾಸೆಯಿಂದ ಹಿಂದಿರುಗುವುದಿಲ್ಲ. ಚೌಡೇಶ್ವರಿ ತಾಯಿಯ ಮಹಿಮೆಯಿಂದ ನಂಬಿದ ಭಕ್ತರು ಇಂದು ಕೋಟ್ಯಾಧಿಪತಿಗಳಾಗಿದ್ದಾರೆ. ಅವಿವಾಹಿತರಿಗೆ ವಿವಾಹ ಭಾಗ್ಯ, ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯವನ್ನ ಕೊಟ್ಟಿದ್ದಾಳೆ ಈ ಮಹಾಮಾತೆ. ಚೌಡಮ್ಮ ದೇವಿಯು ಕಳ್ಳರ ಭಯವನ್ನ ಹೋಗಲಾಡಿಸುವ ಶಕ್ತಿಯನ್ನ ಹೊಂದಿದವಳಾಗಿದ್ದಾರೆ. ಇಲ್ಲಿ ಹರಕೆ ಹೊತ್ತುಕೊಂಡಿರುವ ಭಕ್ತರು ಕಳ್ಳಕಾಕರ ಭಯವಿಲ್ಲದೆ ನೆಮ್ಮದಿಯಿಂದ ಬದುಕುತ್ತಿದ್ದಾರೆ. ಹರಕೆ ಹೊತ್ತುಕೊಂಡಿರುವ ಭಕ್ತರ ಮನೆಯಲ್ಲಿ ಕಳ್ಳತನವಾದ್ರೆ ಕಳ್ಳರನ್ನ ದೇವಿಯು ಭಯಂಕರವಾಗಿ ಶಿಕ್ಷೆಗೆ ಒಳಪಡಿಸುತ್ತಾಳೆ ಎಂಬ ಪ್ರತೀತಿ ಇದೆ. ಅಲ್ಲದೆ ಅಮೂಲ್ಯ ವಸ್ತುಗಳು ಕಳೆದು ಹೋದಲ್ಲಿ ದೇವಿಯಲ್ಲಿ ಕೂಡಲೇ ಹರಕೆ ಹೊತ್ತುಕೊಂಡಲ್ಲಿ ವಸ್ತುಗಳು ಸಿಗುತ್ತವೆ ಎಂಬ ನಂಬಿಕೆ ಈ ಭಾಗದ ಭಕ್ತರಲ್ಲಿದೆ. ಹೀಗೆ ಭಕ್ತರ ಬಯಕೆಗಳನ್ನ ಈಡೇರಿಸುತ್ತಾ ಮತ್ತು ಈಡೇರಿಸುತ್ತಿರುವ ಅಮ್ಮನ ಸನ್ನಿಧಾನಕ್ಕೆ ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ನೀಡಲೇಬೇಕು. ನಿಮ್ಮ ಕಷ್ಟಗಳು ದೂರವಾಗಲು ದೇವಿ ದರ್ಶನವನ್ನ ಪಡೆಯಲೇಬೇಕು. ಪ್ರತಿಯೊಬ್ಬ ಭಕ್ತರನ್ನ ಸಮಾನವಾಗಿ ಕಾಣುವ ತಾಯಿ ಈಕೆ. ಚೌಡೇಶ್ವರಿ ತಾಯಿಗೆ ಬಡವ ಶ್ರೀಮಂತನೆಂಬ ಭೇದ ಭಾವವಿಲ್ಲ. ಎಲ್ಲ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನವನ್ನ ಪಡೆದು ಪ್ರಸಾದವನ್ನ ಪಡೆದುಕೊಳ್ಳುವ ಶಕ್ತಿ ಇರುವ ದೇಗುಲ ಎಂದರೆ ಅದು ಚೌಡೇಶ್ವರಿ ದೇಗುಲ. ಈಕೆಯ ಮುಂದೆ ಬಡವ ಶ್ರೀಮಂತನೆಂಬ ಪ್ರಭಾವ ಬೀರುವ ಅಂಶಗಳು ಗಣನೆಗೆ ಬರುವುದಿಲ್ಲ. ಇತ್ತೀಚೆಗೆ ಉಡುಪಿ ಜಿಲ್ಲೆಯ ಕಟಪಾಡಿ ಏಣಗುಡ್ಡೆ ಗ್ರಾಮದ ದುರ್ಗಾನಗರ ಶ್ರೀ ಚೌಡೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ಕಲ್ಕುಡ ವರ್ತೆ ಕಾಳಮ್ಮ ನೇಮೋತ್ಸವ ಸಾವಿರಾರು ದೈವಿ ಭಕ್ತರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ನಡೆಯಿತು. ಮೂರು ದೈವಗಳ ಕಾರ್ಣಿಕತೆಯನ್ನ ನೋಡಲೆಂದೇ ದೂರ ದೂರಗಳಿಂದ ದೈವಿ ಭಕ್ತರು ಬಂದು ದೈವದ ಆಶೀರ್ವಾದವನ್ನ ಪಡೆದುಕೊಂಡರು.
ॐ सर्वमङ्गलमाङ्गल्ये ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನಾರಾಯಣಿ ನಮೋಸ್ತುತೇ. ನಾರಾಯಣಿ ನಮೋಸ್ತುತೇ.
ಇಂತಹ ಆಸೆಗಳ ಭಾಷೆಗಳ ಮೋಸಗಳ ಗ್ರಾಮ ದೇವರು ಮನಕುರಿ ಅಪ್ಪ ಚೌಡೇಶ್ವರ ಧರ್ಮತಿಗಳು ಕುಲಾಕುಲ ಭಕ್ತಿಯಿಂದ ರಾಜ್ಯದ ಅಧಿಕ ರಾಜ್ಯದ ಭಕ್ತಿ ದಿಕ್ಕಿನ ಆರೋಣ ಅನಧಿಕಾರವಾದ ಅಪ್ಪ ಚೌಡೇಶ್ವರ ಮಾಪುಜಿಗೆ ತೊರಗು ಕುಲಾಕುಲ ಭಕ್ತಿ ಆಲನದಿ ಅಲ್ಪ ಧರ್ಮನ.
ಸುರಲೋಕದಿಂದ ಭುವಿಗಿಳಿದು ಬಂದ ಸೀಗೆ ಕಣಿವೆಯ ತಾಯೇ, ಸಿಗಂಧೂರ ಸೌಭಾಗ್ಯದಾಯಿನಿ ಚೌಡೇಶ್ವರಿ ಮಾತೆ, ಭಕ್ತರುದ್ಧಾರ ಮಾಡೋ ಮುಕ್ತಿ ಪ್ರದಾಯಿನಿ ಸರ್ವಶಕ್ತಿ ಜಗದಂಬೆ ರಾಜರಾಜೇಶ್ವರಿ.
ಅಧಿಕಾಡು ಮೇಲೊಂದು ವೈದಿಂಚಿತ್ತನ ಅಪ್ಪೆ ಚೌಡೇಶ್ವರನ ಧರ್ಮಡ್ದು ವಿರಾಡುಗುಲ್ ದಿಂಚಿತ್ತನ ಕಟ್ಟಕೋಲದ ದಿಂಚಿತ್ತನ ದೇವರಾಜಗಳಿಗಾಗ ಮಾಯದ ಚಾಕರಿಗೆ ಎಣ್ಣೆಗೆ ತರೆತಗ್ಗನ್ವೆ ತರೆತಗ್ಗನ್ವೆ.
ಸುರಲೋಕದಿಂದ ಭುವಿಗಿಳಿದು ಬಂದ ಸೀಗೆ ಕಣಿವೆಯ ತಾಯೇ, ಸಿಗಂದೂರ ಸೌಭಾಗ್ಯದಾಯಿನಿ ಚೌಡೇಶ್ವರಿ ಮಾತೆ.
ನಾನೇ ಕಾಲ ಪಟ್ಟ ನಿಗಲ ಕೈಟಿಯಾನ ಒಂಜಿಗಿಂತ ಬೇರೆ ಸರ್ವಶಕ್ತಿ ಕೊರ್ಪ ಪರಪಮರ್ಪಣ ಭಾಷೆ ಕೊರಂಡರು ಆವರ್ತ ಆಸೆಗಳ ಭಾಷೆಗಳ ಮೋಸಗಳ ಈ ಕಾಲದ ದೇವರ ಮನಕುಲ ನಿಗಿಬುದ ಕುಟುಂಬ ಯೋಗ ನಿಗಿಲ ಭಾಗ ಸರ್ವಶಕ್ತಿ ಒಂಜಿಗಿಂತ ಧರ್ಮಚಾರ ಬಿಂದೊಂಜಿಗಿಂತ ಬೇರೆ ಅಪೇಕ್ಷೆ ಪಡ್ತೀರಿ ದಾನವರು.
ಒಳಗೆ ಎಂಚ ಮಲ್ಪೋದು ಮತ್ತನ ನನ್ನ ಮಿತ್ರಗಳು ಅಂಚನೆ ಏರು ಬಂಡಾರು ಏರೋ ಅಂಚನೆ ಬೊರ್ತುಡು ನಿಶಾಪಾರ ಇಸನು ಅಲಿಪುಲ ಅಮೃತದ ಕಲಶುನದಂಗಾದು ಇನಿರ್ದು ಎಲ್ಲ ಮುಟ್ಟ ಗೋದಲಿ ಮೂರ್ತಳು ಒಂದು ರೂಪದ ಪಾಡ ಆಪಿನಂಚಿನ ಕಟ್ಟೆನು ಹೊರ್ಲುಡು ಮಾಯ ಮಲ್ಪ ಅಂದು ಕಲ್ಪುಡಿ ರಾಜನ್ ಮನ್ಪಾದು ಕೊರ್ಪ ಕರ್ಪಾದು ಕೊರ್ಪ.
ಆತೆ ಪ್ರಾರ್ಥನೆ ಮಲ್ಪ ಮಾಯಕ ಆತೆ ಪ್ರಾರ್ಥನೆ ದೇವರಾಜ.
ಹಾ.
ಪ್ರತಿಮೂಲ ರಾಜಕಲ ಮಾಯವುಳ್ಳ ಜೋಗಬಲ ಎಂಕಲಕನ ಅಪಗತಿ ಮಾಡ್ತಾ ಮುಕ್ಕಾಲ.
ಇಲ್ಲಿ ಹಿಡಿದು ಎಲ್ಲವರೆಗೆ ಆಪುಚಿತ್ತನ ಕಾರ್ಯವನ್ನ ಭಾಗ ವಿಗತಪ್ಪದ ವಿಧಿ ವಿಧಾನ ಗ್ರಾಮದೇವರ ಪಾದ ಬತ್ತದ ಅಪ್ಪ ಚೌಡೇಶ್ವರನ ಧರ್ಮ ಬತ್ತದ ಸಂಸಾರದ ಕೈಟ್ ಎಲ್ಲವರೆಗೆ ಆಪುಚಿತ್ತನ ಕಾರ್ಯನು ಭೋಗನು ಕೊರ್ಲುಡ ದೈವರಾಜಗಳಿಗೆ ಮಾಡ್ತಾರೆ.
ಕಲ್ಕುಡನ ಪುಣ್ಯ ಮಣ್ಣು ಕಲ್ಲುರುಟಿ ಅಪ್ಪೆ ಎಣ್ಣು, ಕಲ್ಕುಡನ ಪುಣ್ಯ ಮಣ್ಣು,
ಕಲ್ಕುಡನ ಪುಣ್ಯ ಮಣ್ಣು ಕಲ್ಲುರ್ಟಿಯಪ್ಪೆ ಎಣ್ಣು, ಕಲ್ಕುಡನ ಪುಣ್ಯ ಮಣ್ಣು. ಶಂಭು ಕಲ್ಕುಡೇನೆ ಅಮ್ಮೇ ಈರವದಿಯ ಕಲೆ ಅಪ್ಪೆ ಶಂಭು ಕಲ್ಕೊಡೇನೆ ಅಮ್ಮೆ, ಈರವದಿಯ ಕಲೆ ಅಪ್ಪೆ. ಐನಾಡು ಒಂಜಿ ಪೊಣ್ಣು, ಐನಾಡು ಒಂಜಿ ಪೊಣ್ಣು, ಕಾಳಮ್ಮ ಕಡಿತ ಪೊಣ್ಣು.
ಪುದರ್ ಪ್ರಫುಲ್ಲ ಪಂಡುದು ಬೆಂಗಳೂರುಡ್ದು ಬೈದಿನಿ. ಬೊಕ ಮುಲ್ಪ ಚೌಡೇಶ್ವರಿ ದೇವೆರೆನ ಕಾರ್ಣಿಕ ಮಸ್ತ್ ವರ್ಷೊಡಿಂಚಿ ನಡತೊಂದುಂಡು. ಯಾನ್ ಪ್ರತಿ ವರ್ಷಲ ಇಡೆಗ್ ಬರ್ಪೆ.
ಅಪ್ಪೆ ಚೌಡೇಶ್ವರಿ ಬಾರಿ ಕಾರ್ಣಿಕದಾಲ್. ಬೊಕ ಅಂಚನೆ ಸೆ ಕಲ್ಕುಡ ವರ್ತೆ ಕಾಳಮ್ಮನವುಲ ನೇಮೋತ್ಸವ ಆಪುಂಡು. ಬೊಕ ಗುಳಿಗನ ಗುಳಿಗನ ಬಾರಿ ಕಾರ್ಣಿಕ. ಬೊಕ ಎಂಕಲೆ ಮಾತೆರೆಗ್ಲ ಮೂಲು ಬತ್ತಿನ ಭಕ್ತೆರೆ ಪೂರಗಲೆಗ್ಲ ಮಸ್ತ್ ಎಡ್ಡೆ.
ಮಧುಕರ್ ಕಟಪಾಡಿ ಪಂದ್ ಯಾನ್ ಎಂಕಲ್ ಒಂದೇ ಜಾಗಡ್ ಮುಪ್ಪ ವರ್ಷದಿಂಚ ಎಂಕಲ್ ಮುಲ್ಪ ವಾಸ ಮಲ್ತೊಂದುಲ್ಲ. ಅಂಚನೆ ಈ ಒಂಜಿ ದೇವೆರ್ನ ಈ ಒಂಜಿ ದೇವೆರ್ ಲತಕ್ಕ ಲತಾ ಶೆಟ್ಟಿ ಮೆರ್ನ ಒಂಜಿ ಅನುಗ್ರಹಡು ಈ ಒಂಜಿ ಜಾಗಡ್ ನೆಲೆಯಾದ್ ಇನ್ನಿ ಅರ್ನ ಮಗೆ ಸಚಿನ್ ಶೆಟ್ಟಿ ಈ ಒಂಜಿ ಕಾ ಒಂಜಿ ಕ್ಷೇತ್ರದ ಧರ್ಮದರ್ಶಿ ಆತೆರ್. ಅಂಚನೆ ಕಷ್ಟೊಡು ಭಕ್ತಿನ ಮಸ್ತ್ ಕೊಡ್ ದೂರ ದೂರೊಡ್ದು ಕಷ್ಟೊಡು ಬರ್ಪಿನ ಭಕ್ತರಿಗೆ ಒಂಜಿ ಎಡ್ಡೆದ ಇದ ಮುಟ್ಟ ಆಳು ಪನ್ಪಿನ ಒಂಜಿ ಪುದರ್ ಬೈಜಿ. ಅಂಚನೆ ಈ ಒಂಜಿ ಧರ್ಮದರ್ಶಿಲೆಗ್ ಮಸ್ತ್ ಜನ ಹಾಳು ಮಲ್ಪೊಡು ಪನ್ಪಿನ ಒಂಜಿ ಉದ್ದೇಶದ ಇದು ನಾನಾ ಥರದ ಒಂಜಿ ಕಷ್ಟೊಲೆನ್ ಒಂಜಿ ಅರ್ನ ಮಿತ್ತ್ ಅಪವಾದನ್ ಪಾಡ್ನಂಚಿನ ಮಸ್ತ್ ಕೆಲಸ ಮಲ್ತೆರ್. ಆಂಡ ಅಪ್ಪೆ ಆ ಚೌಡೇಶ್ವರಿ ಒಂಜಿ ಎಂಕಲ್ನ ಇದ ಮುಟ್ಟ ಭಕ್ತರ್ನ ಅವಡು ಆ ಧರ್ಮದರ್ಶನ ಅವಡು ಇದ ಮುಟ್ಟ ಕೈ ಬಿಡ್ತುಜೆರ್, ನನಲ ಕೈ ಬಿಡ್ಪುಜೆರ್.
ದೈವ ದೇವರು ಕಾರ್ಯಕ್ರಮದಲ್ಲಿ ಈಗ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ ಮತ್ತೆ ದೈವ ದೇವರು ಕಾರ್ಯಕ್ರಮಕ್ಕೆ ಸ್ವಾಗತ.
ಚೌಡೇಶ್ವರಿ ದೇವಿ ಸನ್ನಿಧಿಯಲ್ಲಿ ಅಮ್ಮನಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ಪ್ರಾಮುಖ್ಯತೆ ದೇವರುಗಳಿಗೂ ಇದೆ. ದೈವದ ಕಾರ್ಣಿಕ ಈ ಸಾನ್ನಿಧ್ಯದಲ್ಲಿ ಅದೆಷ್ಟೋ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ ಎಂದರೆ, ವರ್ಷಕ್ಕೊಮ್ಮೆ ನಡೆಯುವಂತಹ ದೈವಗಳ ನೇಮೋತ್ಸವಕ್ಕೆ ಸಾವಿರಾರು ಸಂಖ್ಯೆಯ ದೈವಿ ಭಕ್ತರು ಭಾಗಿಯಾಗಿ ದೈವಗಳ ಆಶೀರ್ವಾದವನ್ನ ಪಡೆದುಕೊಳ್ಳುತ್ತಾರೆ. ಕಲ್ಕಡ ವರ್ತೆ ಕಾಳಮ್ಮ ನೇಮೋತ್ಸವ ಹಾಗೂ ಗುಳಿಗ ದೈವದ ಕೋಲವು ಅದ್ದೂರಿಯಾಗಿ ನಡೆಯಿತು.
ತುಳುನಾಡುದ ತುಡರು ಶೆಟ್ಟಿ ಮಜಲೈ ಸಿರಿ ಸತ್ಯದೇವತೆ ಕಾಳಮ್ಮ ಈಶ್ವರಿ. ಸತ್ಯಧರ್ಮನು ಕಾತು ನ್ಯಾಯನು ಒರಿಪಾದು ಉಂತಿನ ಮಹಾದೇವಿ ಕಲ್ಲುರ್ಟಿ ಪಾಷಣ ಮೂರುತಿ. ತುಳುನಾಡುದ ತುಡರು ಶೆಟ್ಟಿ ಮಜಲೈ ಸಿರಿ ಸತ್ಯದೇವತೆ ಕಾಳಮ್ಮ ಈಶ್ವರಿ. ಮಂತ್ರದೇವತೆ.
ಸಿದ್ಧಿದೇವತೆ. ಮಂಗಲದೀಪನುದಿಯೇ ಮಂತ್ರದೇವತೆ ಈ ಸಿದ್ಧಿದೇವತೆ ಮಂಗಲದೀಪನುದಿಯೇ ಮಾಯೊದ ನಿರೆಲಾದ ಭಕ್ತರೆ ನಿಧಿಯಾದ ಅಭ್ಯುದಯನು ಕೊರುಲೇ ದೇವಿಯೇ ಈರೆಡ ಎನ್ನ ಪರಕೆ. ತುಳುನಾಡುದ ತುಡರು ಶೆಟ್ಟಿ ಮಜಲೈ ಸಿರಿ ಸತ್ಯದೇವತೆ ಕಾಳಮ್ಮ ಈಶ್ವರಿ.
ವೀಕ್ಷಕರೇ, ಶ್ರೀ ಚೌಡೇಶ್ವರಿ ದೇವಿಯ ಸನ್ನಿಧಾನದಲ್ಲಿ ಇವತ್ತು ವಿಜೃಂಭಣೆಯ ಕಲ್ಕುಡ ವರ್ತೆ ಕಾಳಮ್ಮ ದೈವದ ನೇಮೋತ್ಸವವು ಬಹಳ ವಿಜೃಂಭಣೆಯಿಂದ ನಡೆಯುತ್ತಿದೆ. ಇವತ್ತಿನ ದೈವ ದೇವರು ಸಂಚಿಕೆಯಲ್ಲಿ ಈ ವಿಶೇಷತೆಯನ್ನು ನಾವು ನೀವೆಲ್ಲರೂ ವೀಕ್ಷಿಸೋಣ.
ಆವತ್ತಪ್ಪ ಧರ್ಮ ತನ್ನ ನಡುಪ ಅಪ್ಪ ಆಟ ಬಿಡ್ಪ ಛಲ ಬಿಡ್ಪ ಸಮಯ ಸಂದರ್ಭ ಆವತ್ತಿನ ಧರ್ಮ ಆಟ ಬಿಡ್ಪ ಛಲ ಬಿಡ್ಪ ಅಣ್ಣನ ಅಣ್ಣನ ಬರ್ಪ ಸಂದರ್ಭ ಭಾಷೆ ಕೊಟ್ಟಿನ ಸಮಯ ಸಂದರ್ಭ ನನ್ನ ಕೈಗೆ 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 ಕೈ ಉಂಗಿಲ ಕಾರ ಕಾರು ಉಂಗಿಲ ಮಲ್ಪಂದು ಆವತ್ತು ಅಣ್ಣ ನಾಡು ಜೊತೆ ಆವತ್ತು ಆವತ್ತು ಮದ್ಮಲ ಐತ ಮಲ್ಪಂದು ನನ್ನ ಮುಪ್ಪ ಮತ್ತು ಮುಪ್ಪ ಬದಿಗೆ ಬತ್ತಂದು ಅಪ್ಪನ ರಾಷ್ಟ್ರ ಬಗ್ಗೆ ಶರಣ ಉಂಡ ಆವತ್ತು ಅಣ್ಣ ನಾಡ್ರೆ ಬಪ್ಪಿನ ಸಮಯ ಸಂದರ್ಭ ನನ್ನ ಪೆರಡು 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 ಏರುತ್ತಿಲೆ ರಾಜಕೀಯ ಮಾಯಿ ಬುಳ್ಳೆ ಜೋಗ ಬಲೆ ಎಂಕಲಕ.
ಚೌಡೇಶ್ವರಮ್ಮ ದೇವಸ್ಥಾನಗ್ ಬತ್ತ್ ಮೂಜಿ ವರ್ಷ ಆಪುಂಡು. ಮೂಲು ಬತ್ತಿನಕಲೆಗ್ ಮಾತೆರೆಗ್ಲಾ ಎಡ್ಡೆ ಆಪುಂಡು.
ನಮಸ್ತೆ, ನಾವು ಅನಿತಾ ದಯಾನಂದ್ ಅಂತ, ಇದು ನನ್ನ ಮಗ. ನಾವು ಇಲ್ಲಿಗೆ ಬಂದು ತುಂಬ ಒಳ್ಳೆಯದಾಗಿದ್ದೇವೆ. ಮತ್ತು ಇಲ್ಲಿ ದೇವರದ್ದು ತುಂಬ ಕಳೆ ಇದೆ. ನಾವು ಏನು ಎಣಿಸಿದ್ರು ಮನಸ್ಸಲ್ಲಿ ಎಣಿಸಿದರೆ ಆಗ್ತದೆ. ಇಲ್ಲಿ ಏನು ಎಣಿಸಿದ್ರು ಸಹ ಆಗ್ತದೆ.
ಇಷ್ಟೊತ್ತು ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಚೌಡೇಶ್ವರಿ ದೇವಿಯ ಸನ್ನಿಧಾನದಲ್ಲಿ ನಡೆದಂಥ ಕಲ್ಕುಡ ವರ್ತೆ ಕಾಳಮ್ಮ ದೈವದ ನೇಮೋತ್ಸವದ ವಿಶೇಷತೆಯನ್ನು. ಇದು ಇವತ್ತಿನ ದೈವ ದೇವರು ಸಂಚಿಕೆ. ಮುಂದೆ ಇಂತಹದ್ದೇ ಒಂದು ಸುಪ್ರಸಿದ್ಧ ಕ್ಷೇತ್ರದೊಂದಿಗೆ ನಾವು ಮತ್ತೆ ನಿಮ್ಮನ್ನ ಭೇಟಿಯಾಗ್ತೇವೆ. ಅಲ್ಲಿಯವರೆಗೆ ನೋಡ್ತಾ ಇರಿ V four news. ವಂದನೆಗಳು.